ರಾಜ್ಕುಮಾರ್, ಅಯ್ಯೋ ಮೈ, ಒಂಥರ ರಾಜ್ಕುಮಾರ್ ಅವ್ರದ್ದು ಹೆಂಗಿದ್ರೆ ಫಸ್ಟ್ ಕಲ್ತ್ ಹಾಡನ್ನೇ ರಾಜ್ಕುಮಾರ್ ಅವ್ರದ್ದು ನಾನು.
ಹಾ. Okay.
Very first song when I was in first standard.
hmm. ಏನ್ ಗೊತ್ತಾ, ನಿಮ್ಮ ಫಸ್ಟ್ ಸಾಂಗ್, ನೀವು ಕಲ್ತಿರೋ ಫಸ್ಟ್ ಸಾಂಗ್ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಂಗ್ ಮೂಲಕ ಎಂಡ್ ಮಾಡೋಣ ಅಲ್ವಾ?
Hmm yeah, sure sure.
hmm.
So ಇವಾಗ ರಾಜ್ಕುಮಾರ್ ಅವ್ರ ಹಾಡು, ಮೊದಲು ಕಲ್ತ ಹಾಡು and very very favourite song. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಆಹಾ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಅಲ್ಲ, ನಿಮ್ ಹೆಸರಲ್ಲೇ ಮಲ್ನಾಡಿದೆ. ಮಲ್ನಾಡ್ ಸಾಂಗ್ ಹೇಳ್ದೇನೆ ಎಲ್ಲಾದ್ರೂ ನಾವು ಬಿಟ್ರೆ ನಮಗ್ ಹೆಂಗೆ ಬೈತಾರೆ ಅಂತ.
ಮಲ್ನಾಡ್ ಸಾಂಗ್ ಅಂದ್ರೆ ಫಸ್ಟ್ ಬರೋದು ತಲೆಗೆ ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ ನಡು ಸಣ್ಣ ನಾ ಮನಸೋತೆನೆ ಚಿನ್ನ ನಾ ಮನಸೋತೆನೆ ಚಿನ್ನ.
ಎಸ್, ನಮ್ ಜೊತೆ ಬಂದು ಇಷ್ಟ ತನಕ ಮಾತಾಡೋಕ್ಕೆ thank you so much and ನಿಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕಡೆಯಿಂದ all the best.
Thank you so much. Thank you. And ಅದೇ ಸೆಲೆಬ್ರೇಟಿಂಗ್ ವುಮನ್ಹುಡ್ ಅಂತಂದ್ರೆ you are also part of it.
ಹಾ.
ಎಲ್ಲ ಮಹಿಳೆಯರು ಅದರ ಪಾರ್ಟ್ ಆಗ್ತಾರೆ. ಯಾಕೆಂದ್ರೆ ನಾವು we have to celebrate womanhood ಫಸ್ಟ್ಗೆ. ಮಹಿಳೆಯರನ್ನ ಗೌರವಿಸ್ಬೇಕು, ಮಹಿಳೆಯರಿಗೆ ಗ- ಗೌರವ ಕೊಡಬೇಕು ಅನ್ನೋ ಒಂದು ಉದ್ದೇಶ ಆ, ಇದರ ಪ್ರಾಜೆಕ್ಟು. ಆ್ಯಂಡ್ ನಮ್ಮ ಏನಿದೆ ನಿಮ್ಮ ಸೂಪರ್ the media house ಹೊಸ ರೀತಿನಲ್ಲಿ ಬಂದಿದ್ದೀರಾ ಆ್ಯಂಡ್ ಅಮೇಝಿಂಗ್, ತುಂಬ ಖುಷಿ ಆಯಿತು ನಿಮ್ಮ ಸ್ಟುಡಿಯೋ ಎಲ್ಲ ನೋಡಿ. ಸೊ ಇಲ್ಲಿಗೆ ಬಂದಿದ್ದಕ್ಕೂ ನಂಗೆ ತುಂಬ ಖುಷಿ ಇದೆ ಆ್ಯಂಡ್ ನಿಮಗೂ ಕೂಡ ತುಂಬ ತುಂಬ ಒಳ್ಳೆಯದಾಗಲಿ. ತುಂಬ ದೊಡ್ಡದಾಗಿ ಇನ್ನು ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಈ ಒಂದು ಮೀಡಿಯಾ ಹೌಸ್ ಬೆಳೀಲಿ ಅಂತ ನಾನು ಮನ್ಸಾರೆ ಹಾರೈಸ್ತೀನಿ. All the best Shilpa.
Thank you, thank you.
Thank you.
Yes, ವೀಕ್ಷಕರೇ, ನೋಡಿದ್ರಲ್ಲ ಶಮಿತಾ ಮಲ್ನಾಡ್. ಸೊ ಶಮಿತಾ ಮಲ್ನಾಡ್ ಅನ್ನೋಕ್ಕೂ ನಮಗೆ ಸಾಂಗ್ಗಳು ನೆನಪಾಗುತ್ತೆ, ಆದರೆ ಅವ್ರ ಹಿಂದಿರುವಂತಹ ಸಾಧನೆ ಗೊತ್ತಿರಲ್ಲ. ಸೊ ಈಗ ಗೊತ್ತಾಯ್ತು ಅನ್ಸುತ್ತೆ. ಸೊ ಇದಾಗುತ್ತೆ ಇವರೆಗಿನ ವಿಶೇಷ. Btv, ಇದು ಭರವಸೆ ಬೆಳಕು.